ಮನವಿ ಮಾಡ್ತಾ ಇದ್ದೀವಿ. ನಾವು ಬೆಂಬಲ ನಾವೇ ಅಂತ ಹೇಳಿ ನಾವು ಹೇಳ್ತಾ ಇಲ್ಲ. ಎಲ್ಲ ಯಾರು ಅಲ್ಲಿ ಇರ್ತಕ್ಕಂಥವ್ರು, ಕಾಂಗ್ರೆಸ್ ಇರ್ತಕ್ಕಂಥ ನಾಯಕರಿಗೂ ಈ ಮನವಿ. ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ದೀವಿ, ನಮಗೆ ಮತ ಕೊಡಿ, ಋಣ ಋಣ ತೀರಿಸಿ ಅಂತೇಳಿ ಮನವಿ ಮಾಡ್ತಾ ಇದ್ದೀವಿ ಅಷ್ಟೇ. ಇನ್ನೊಂದು ಹೇಳ್ತಾ ಮರ್ತುಬಿಟ್ಟೆ, S C T S P T S P ಹಣ ಹನ್ನೊಂದು ಸಾವಿರದ ನೂರ ನಲವತ್ತೇಳು ಹನ್ನೊಂದು ಸಾವಿರದ ನಾನ್ನೂರು ಕೋಟಿ ರೂಪಾಯಿಗಳನ್ನು ಅದು ಎಸ್ ಸಿ ಎಸ್ ಟಿಗೆ ವಿನಿಯೋಗ ಆಗ್ತಕ್ಕಂಥ ಹಣವನ್ನು ಇವತ್ತು ರಾಜ್ಯ ಸರ್ಕಾರ ಅದು ಎದಕ್ಕೆ ಉಪಯೋಗಿಸ್ಕೊಂಡಿರ್ತಾರೆ ಹೇಳಿದ್ರೆ ಗ್ಯಾರಂಟಿಗೆ ಉಪಯೋಗಿಸ್ಕೊಂಡಿದೆ.
ಹನ್ನೊಂದು ಸಾವಿರದ ನಾನ್ನೂರು.
ಇವತ್ತು ನಿಜವಾಗ್ಲೂ ಇದು ಅನ್ಯಾಯ ಮಾಡ್ತಕ್ಕಂಥದ್ದು ಹೌದಾ ಅಲ್ವಾ ಅಂತೇಳಿ ಕಾಂಗ್ರೆಸ್ ಮುಖಂಡರು ತಿಳ್ಕೋಬೇಕು. ಇವತ್ತು ಎಷ್ಟು ಹನ್ನೊಂದು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಇದ್ದರೆ ಇವತ್ತು ನಮ್ಮ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ವು. ಗ್ಯಾರಂಟಿ ಕೊಟ್ಟು ಅದಕ್ಕೆ ವಿನಿಯೋಗ ಮಾಡ್ಕೊಂಡಿದ್ದಾರೆ. ಇದು ಖಂಡನೀಯ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇದ್ರ ಬಗ್ಗೆ ಏನೋ ಹೋರಾಟ ಗೀರಾಟ ಏನೋ ಮಾಡ್ತಾರೆ.
ಹೋರಾಟ ಇಲ್ಲಿ ಜನರಿಗೆಲ್ಲ ತಿಳಿದಿದೆ. ಮುಂದಿನ ದಿನಗಳಲ್ಲಿ ಚುನಾವಣೆ ಆಗಿ ಮೇಲೆ ನಮ್ಮ ಸಮಾಜಕ್ಕೆ ನಿಜವಾಗ್ಲೂ ನ್ಯಾಯ ಕೊಡಿಸ್ಲಿಕ್ಕೆ ಹೋರಾಟ ಮಾಡ್ತೀವಿ ನಾವು.
ಈಗ ಜೊತೆಗೆ ಎಸ್ ಟಿ ಸರ್ಟಿಫಿಕೇಟ್ ಮಿಸ್ಯೂಸ್ ಆಗ್ತಾ ಇದೆ, ದೊಡ್ಡ ದೊಡ್ಡ ಅಧಿಕಾರಿಗಳು ಅಧಿಕಾರ ಇಟ್ಕೊಂತಾರೆ ಸರ್ಟಿಫಿಕೇಟ್.
ಈಗ ಅದು
ಸೊ ಈ ಬಗ್ಗೆ ಏನಾದ್ರು ಹೋರಾಟಗಳು ನಡೀತಿದಾವ?
ಈಗಿದೆ ಪರಿವಾರ, ತಳವಾರ, ಸಿದ್ಧಿ ಅಂತಕ್ಕಂಥ ಎಲ್ಲ ಸಮುದಾಯಗಳಿಗೆ ಎಸ್ ಟಿಗೆ ಸೇರಿಸಿದ್ವಿ. ಇವತ್ತು ಮಿಸ್ಯೂಸ್ ಮಾಡ್ತಕ್ಕಂಥವ್ರಿಗೆ ರಾಜ್ಯ ಸರ್ಕಾರ ಅದು ಕ್ರಮ ತೆಗೆದುಕೊಳ್ಬೇಕು. ನಿಮ್ಮ ಮೂಲಕ ಅದನ್ನು ಕ್ರಮ ತೆಗೆದುಕೊಳ್ಬೇಕು ನಾನು ಅವ್ರಿಗೆ ಮನವಿ ಮಾಡ್ತೀನಿ.
ಅಲ್ಲ, ಅದರ ಹೊರತಾಗಿ ಎಸ್ ಟಿ ಸರ್ಟಿಫಿಕೇಟ್ ಅಂತ ಏನಿದೆ ಅದನ್ನ ಯೂಸ್ ಮಾಡ್ಕೊಂಡು ಬೇರೆ ಅನ್ಯ ವರ್ಗದವರು ಹ್ಮ್, ಅಧಿಕಾರ ಹಿಡ್ಕೊಂಡಿದ್ದಾರೆ ಅಥವಾ ಅಧಿಕಾರಿಗಳಾಗಿದ್ದಾರೆ. ಸೊ ಇದೆಲ್ಲ ಈ ಹಿಂದೆಲ್ಲ ಕೆಲವು ಹೋರಾಟಗಳು ಆಗಿದ್ದವು. ಸೊ ಈ ಬಗ್ಗೆ ಏನಾದ್ರು ನೀವು ಹೋರಾಟ ಮಾಡ್ತೀರಾ?
ಮುಂದಿನ ದಿನಗಳಲ್ಲಿ ಕಾರ್ಯರೂಪಿಸ್ತೀವಿ.
ಅದಕ್ಕೆ ಈಗ ಅಧಿಕಾರ ವರ್ಗದವರು ಅದಕ್ಕೆ ಗಮನಕ್ಕೆ ಬಂದ್ರೆ ನಾವಂತೂ ಹೋರಾಟ ಮಾಡಿದ್ದೀವಿ. ಅದರ ವಿರುದ್ಧ ಇರ್ತಕ್ಕಂಥ ರಾಜ್ಯ ಸರ್ಕಾರದವರು ಅದನ್ನು ತೆಗಿಬೇಕು. ನಮ್ಮ ಎಮ್ ಎಲ್ ಎಗಳು ಹದಿನೈದು ಜನ ಗೆದ್ದಿದಾರಲ್ಲ ಕಾಂಗ್ರೆಸ್ ಪರವಾಗಿ, ಅವರೇ ಅದನ್ನು ಉತ್ತರ ಕೊಡಬೇಕು.